ಲೇ ಸಿದ್ಧ!
ಯಪ್ಪ ಖಾಲಿ ಬಿದ್ದೆ ಹೇಳ್ರಿ ಸೌಕರ್ಯ.
ಈ ಬಿಕಾರಿ ರಾಮ್ಯ ಪಡೆದಿರುವ ಸಾಲಕ್ಕೆ ಬಡ್ಡಿ ಎಷ್ಟಾಗುತ್ತಲೇ?
ಅಸಲು 2 ಲಕ್ಷ, ಅಸಲಿ ಬಡ್ಡಿ, ಚಕ್ರ ಬಡ್ಡಿ, ಮೀಟರ್ ಬಡ್ಡಿ ಎಲ್ಲ ಸೇರಿ ಲೆಕ್ಕ ಮಾಡಿದ್ರಿ ಒಟ್ಟು 3 ಲಕ್ಷ ನೋಡಿ ಸೌಕರ್ಯ.
ಲೇ ರಾಮ್ಯ, 3 ಲಕ್ಷ ಹಣವನ್ನು ಜನ ಜನನೆ ಎಣಿಸಿ ಸಾಲ ಚುಕ್ತ ಮಾಡು. ಕ್ಷಣದಲ್ಲೇ ನಿನ್ನನ್ನು ಬಿಡುಗಡೆ ಮಾಡುತ್ತೇವೆ.
ಅಷ್ಟೊಂದು ಹಣವನ್ನು ಕಟ್ಟಲು ಹೇಗೆ ಸಾಧ್ಯ? ಸ್ವಲ್ಪ ಕಾಲಾವಕಾಶ ಕೊಡಿ, ಕಂತು ಮಾಡಿ ನಿಮ್ಮ ಹಣ ಕಟ್ಟುತ್ತೇವೆ.
ಕಂತೆ ಕಾಳು ಕಡಿಯನ್ನು ನಮ್ಮ ಹತ್ತಿರ ಮಾರಬೇಕೆಂದಾಗ ಅಣ್ಣ ತಮ್ಮನಿಗೆ ಸಿಟ್ಟು ಬಂತು. ಈಗ ಮಾಡಿದ ಸಾಲು ಕಟ್ಟು ಅಂದಾಗ ನಿನಗೆ ಕಂತು ಬೇಕಾಗಿತ್ತನಲೇ ನಿನಗೆ?
ವ್ಯಾಪಾರಕ್ಕೂ ವ್ಯವಹಾರಕ್ಕೂ ವ್ಯತ್ಯಾಸವಿದೆ ಸಾಹುಕಾರ್ರಿ. ನಾವು ಮಾಡಿದ ಸಾಲವನ್ನು ಬಡ್ಡಿ ಸಮೇತ ಕಟ್ಟುತ್ತೇವೆ, ಸ್ವಲ್ಪ ಕಾಲಾವಕಾಶ ಕೊಡಿ.
ಕಾಲಾವಕಾಶ? ಲೇ ರಾಮ್ಯ, ನಿನಗೆ ಬರಗಾಲ ಬಂದಾಗ ನಮ್ಮ ಹತ್ತಿರ ಬಂದು ಕೈ ಕಾಲು ಬಿದ್ದು ಹಣ ತೆಗೆದುಕೊಂಡು ಹೋಗುವಾಗ, ಬೆಳೆ ಬಂದಾಗ ನಮ್ಮ ವಿರುದ್ಧ ಪಿತೂರು ನಡೆಸಿ ಕಾಳುಗಳಿಯನ್ನು ಮಾರುಕಟ್ಟೆಗೆ ಕಳಿಸುವ ನಿನ್ನಂತವನಿಗೆ ಕರುಣೆ ತೋರಬೇಕೆ?
ಕೊಟ್ಟ ಮಾತು ಇಟ್ಟ ಹೆಜ್ಜೆ ಎಂದೂ ಹಿಂದೆ ತೆಗೆದನವಲ್ಲ ಈ ರಾಮಣ್ಣ. ಸಾಹುಕಾರ, ನಿಮಗೆ ಕಟ್ಟಬೇಕಾದ ಹಣವನ್ನು ನನ್ನ ತಮ್ಮ ವಿನೋದ್ ಬಳಸಿಕೊಂಡಿದ್ದಾನೆ. ಇದೊಂದು ಸಾರಿ ಕಾಲಾವಕಾಶ ಕೊಟ್ಟಿ ನಿಮ್ಮ ಹಣವನ್ನು ಕಟ್ಟುತ್ತೇನೆ.
ಅವಕಾಶ? ಲೇ ರಾಮ್ಯ, ನಿನಗೆ ಹಣ ಕಟ್ಟಲು ಕಾಲಾವಕಾಶ ಬೇಕಾದರೆ ನಿನ್ನ ತಮ್ಮನನ್ನು ನನ್ನ ಮನೆ ಕೆಲಸಕ್ಕೆ ಕಳುಹಿಸು.
ಏ ಸಾಹುಕಾರ, ಇದು ಸಾಧ್ಯವಿಲ್ಲದ ಮಾತು. ಹಿರಿಯರು ಮಾಡಿದ ಆಸ್ತಿ ಇದೆ, ಆ ಆಸ್ತಿಯಲ್ಲಿ ನಾವೇ ಹತ್ತಾರು ಜನಗಳಿಗೆ ಕೆಲಸ ಕೊಡುತ್ತಿರುವಾಗ ನನ್ನ ತಮ್ಮನೇಗೆ ನಿನ್ನ ಮನೆಯಲ್ಲಿ ಕೆಲಸಕ್ಕೆ ಬರಬೇಕು? ಏ ಸಾಹುಕಾರ, ಬೇಕಾದ್ರೆ ನೀನೇ ಬಂದು ನಮ್ಮ ಮನೆಯಲ್ಲಿ ಕೆಲಸಕ್ಕೆ ಇರು.
ಎಷ್ಟು ಸಕ್ಕರೆ ಮಗನೇ ನಿನಗೆ! ಸಿದ್ಧ, ಕೊಡು ಇಲ್ಲಿ ಆ ಚೇಟಿಯನ್ನು.
ಹಾಗಾದ್ರೆ ಸೌಕರ್ಯ ಹಾಗೆ ಮೈ ಬಾಸಂಡೆಲ್ಲ ಬಂದ್ಬೇಕ್ರಿ, ಹಂಗ ಹೊಡೀರಿ.
ತಿನ್ನಲೆ ಮಗರಿ ಚಾಟೇಟಿನ ರುಚಿಯನ್ನು.
ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡುವ ನನ್ನ ತಮ್ಮನಿಗೆ ಗಂಜಿ ತಿನ್ನುವ ನೀನು ಕೆಲಸ ಕೊಡುವ ನಿರಧಿಕಾರಿ.
ಅಣ್ಣ, ಇವತ್ತು ಎರಡರಲ್ಲಿ ಒಂದು ಆಗಲೇಬೇಕು. ಈ ಮಗನನ್ನು ಸರಿಯಾಗಿ ವಿಚಾರಿಸಿಕೊ. ನಾನು ಸ್ವಲ್ಪ ಮಿಲ್ ಕಡೆಗೆ ಹೋಗಿ ಬರುತ್ತೇನೆ. ಸಿದ್ಧ, ಬಾರ್ಲೇ ನನ್ನೊಂದಿಗೆ.
ಯಪ್ಪ ನನ್ನ ಕಾಚ ಊರಾಗ ನಡ್ರಿಪ್ಪ, ನಿಮ್ ಹಿಂದೆ ಬರ್ತಾನೆ.
ಲೇ ರಾಮ್ಯ, ಕೊನೆ ಬಾರಿ ನಿನಗೆ ಅವಕಾಶ ಕೊಡುತ್ತಿರುವೆ. ಸುಮ್ಮನೆ ನೀನು ಬೆಳೆದಿರುವ ಕಾಳಕಡಿಯನ್ನು ನಮ್ಮ ಹತ್ತಿರ ವ್ಯಾಪಾರ ಮಾಡು.
ಮಾಡುತ್ತೇವೆ ಸಾಹುಕಾರ್ರೆ. ನಾವು ಹೇಳಿದ ಬೆಲೆಗೆ ನೀವು ಕಾಳನ್ನು ತೆಗೆದುಕೊಂಡರೆ ನಾವು ನಿಮ್ಮ ಹತ್ರನೇ ವ್ಯಾಪಾರ ಮಾಡುತ್ತೇವೆ.
ನೀನು ಹೇಳಿದ ಬೆಲೆ ರಾಮ, ಬೆಳೆ ಬೆಳೆಯುವ ಕೆಲಸ ಮಾತ್ರ ನಿನ್ನದು, ಅದಕ್ಕೆ ಬೆಲೆ ಕಟ್ಟುವ ಅಧಿಕಾರ ನನ್ನದು. ಏಕೆಂದರೆ ಲಕ್ಷಾಂತರ ಬಂಡವಾಳ ಹೂಡಿ ಬಂಡವಾಳ ತೆಗಿತೇವೆ. ಹೀಗಿರುವಾಗ ರೈತರ ಬೆಳೆಗೆ ಬೆಲೆ ಕಟ್ಟುವ ಅಧಿಕಾರ ನಮ್ಮಂತ ಖರೀದಿದಾರರಲ್ಲೇ.
ಅದು ನಿಮ್ಮ ಮೂರ್ಖತನ ಸಾಹುಕಾರ. ಒಂದು ಪೆನ್ ತಯಾರು ಮಾಡುವ ಕಂಪನಿಗೆ ಅದರ ಬೆಲೆ ನಿರ್ಧರಿಸುವ ಅಧಿಕಾರವಿರುತ್ತದೆ. ಒಂದು ಚಪ್ಪಲಿಯನ್ನು ತಯಾರು ಮಾಡುವ ಕಂಪನಿಗೆ ಅದರ ಬೆಲೆ ನಿರ್ಧರಿಸುವ ಅಧಿಕಾರ ಅವನಿಗಿರುತ್ತದೆ. ವಿವಿಧ ವಸ್ತುಗಳನ್ನು ತಯಾರು ಮಾಡುವ ಕಂಪನಿಗಳಿಗೆ ಅವರದ್ದೇ ಆದ ಅಧಿಕಾರವಿರುವಾಗ ಈ ರೈತ ಬೆಳೆದ ಬೆಳೆಗಳಿಗೆ ಅವನು ಬೆಲೆ ಕಟ್ಟುವ ಅಧಿಕಾರ ಏಕೆ ಇರುವುದಿಲ್ಲ?
ಅಧಿಕಾರವಿಲ್ಲ. ಲೇ ರಾಮ, ಇದು ಹಣವಂತರ ಕಲಿಯುಗ. ದುಡ್ಡು ಸುರಿದು ದುಡ್ಡು ಮಾಡುವ ನಮ್ಮಂತ ಧನಿಕರಿಗಿಲ್ಲಿ ಲಾಭಲೇ. ನೀನು ಎಲ್ಲೇ ಕಾಳ ಕಡಿ ಬಿಟ್ಟರು ಒಟ್ಟಾಗಿರುವ ದಲ್ಲಾಳಿಗಳು ಕಟ್ಟಿದ ಬೆಲೆಗೆ ನೀನು ಮಾರಬೇಕು. ಅದು ನಿನ್ನ ಅನಿವಾರ್ಯತೆ
ಇರಬಹುದು ಸಾಹುಕಾರ. ಉತ್ತಮವಾಗಿರುವ ಕಾಳು ಕಡಿಗಳಿಗೆ ಇದು ಹುಳುಕಿದೆ, ಇದು ಪೊಂಗಸಿದೆ, ಕಾಳು ಸಣ್ಣದಿದೆ ಎಂದು, ಕಾಳು ಕಲರ್ ಕಡಿಮೆ ಇದೆ ಎಂದು ರೇಟ್ ಕಡಿಮೆ ಮಾಡಿ ರೈತನ ಹೊಟ್ಟೆಯ ಮೇಲೆ ಹೊಡೆಯುವ ನಿಮ್ಮಂತ ನೀಚರಿಗೆ, ನಿಮ್ಮ ಹೊಟ್ಟೆ ತುಂಬಿಸಿಕೊಳ್ಳುವ ರೈತರಿಗೆ ಇಂಥ ಈ ರೈತರ ನೀಚ ಕೆಲಸ ತಿಳಿಯದಾಗಿದೆ. ಏಕೆಂದರೆ ಅವನು ಮುಗ್ಧ.
ಮುಗ್ಧ. ಲೇ ರಾಮ, ಅವನು ಮುಗ್ಧನಾಗಿರುವುದಕ್ಕೆ ನಾವು ಕಡಿಮೆ ಬೆಲೆಗೆ ಕೊಂಡು ದುಪ್ಪಟ್ಟು ಬೆಲೆಗೆ ಮಾರಿ ಹಣ ಮಾಡುತ್ತಿರುವುದು, ಮೃಷ್ಟಾನ್ನ ಉಣ್ಣುತ್ತಿರುವುದು. ಲೇ ರಾಮ, ನಾನು ಹೇಳಿದಂತೆ ಕೇಳಿದರೆ ನಿನಗೆ ಸಿಗುವುದು ಅನ್ನ, ಇಲ್ಲವಾದರೆ ತಿನ್ನುವುದೇ ಹೊಟ್ಟಿಗೆ ಮಣ್ಣ.
ಮಣ್ಣು ಮಣ್ಣು ತಿನ್ನಬೇಕಾದವನು ನಾನಲ್ಲ ಸಾಹುಕಾರ, ನೀನು. ಒಕ್ಕಲಿಗ ಒಕ್ಕಲಿದ್ದರೆ ಬಿಕ್ಕುವುದು ಸಿಗವಲ್ಲ ಎಂದು ಹಿಂದೆ ದೊಡ್ಡವರು ಹೇಳಿದ್ದಾರೆ. ಏ ಸಾಹುಕಾರ, ರೈತ ಮಕ್ಕಳು ಒಂದಾಗಿ ನಿಮ್ಮ ಮೋಸದವನವನ್ನು ಬಯಲಿಗೆಳೆದ್ರೆ ನಿಮಗೆ ತಿನ್ನಲಿಕ್ಕೆ ಅನ್ನ ಅಲ್ಲ, ಮಣ್ಣು ಕೂಡ ಸಿಗುವುದಿಲ್ಲ. ಎತ್ತರ.
ಎತ್ತರ! ನನಗೆ ಎತ್ತರದ ಮಾತುಗಳನ್ನಾಡುವ ನೀನು ಮುಂದೊಂದು ದಿನ ಹುಚ್ಚನಾಗುವುದಂತೂ ನಿಶ್ಚಿತ. ಅದೇನು ಮಾತಿಗೆ ಮಾತು ಬೆಳೆಸುವ ನಿನಗೆ ನನ್ನ ಚಾಟಿಯ ರುಚಿ ತೋರಿಸುವೆ ನೋಡೊಮ್ಮೆ.
ಏ ಕರಿಯ, ದೇವರಂತಿರುವ ಅಣ್ಣನನ್ನು ಎಳೆದುಕೊಂಡು ಬಂದು ಕಂಬಕ್ಕೆ ಕಟ್ಟಿ ಚಿತ್ರಹಿಂಸೆ ಕೊಡುತ್ತೀರಿಯಾ ಮಗನೇ? ಹಣದಾಸೆಗಾಗಿ ಸಾಹುಕಾರ ಆಜ್ಞೆ ಪಾಲಿಸಿ ಅನ್ನ ಬಡವರ ರಕ್ತ ಹೀರುವ ನಿನ್ನಂತವನಿಗೆ ಅನ್ನ ಉಣ್ಣಲು ಕೈ ಇರಬಾರದು. ಜೈ ಗಂಡುಗಲಿ ರಾಮ. ಲೇ ಕಾಳಿಂಗ, ಮನುಷ್ಯ ಜನ್ಮ ಅರ್ಥ ಗೊತ್ತಿಲ್ಲ ನಿನ್ನಂತವನಿಗೆ ತೊಳೆದುಕೊಳ್ಳಲು ಕೈ ಇರಬಾರದು. ಮುರಿದ ಕೈ ನೋಡಿದರೆ ಈ ವಿಕ್ರಮನ ಕೊಡ್ಲಿ ನೆನಪಾಗಬೇಕು. ಜೈ ಪರಸುಧರ. ಲೇ ಸಾಹುಕಾರ, ಹೇಡಿ ಅಂತ ಎಲ್ಲಿ ಅಡಿಕೊಂಡಿರುವೆ ಬಾರ್ಲೇ ಹೊರಗೆ.
Vikram, you are under arrest.
ಯಾವ ಕಾರಣಕ್ಕೆ?
ಸಾಹುಕಾರರ ಮನೆ ನುಗ್ಗಿ ಗಲಾಟೆ ಮಾಡಿದ್ದಕ್ಕಾಗಿ.
ನಾನು ಗಲಾಟೆ ಮಾಡಲು ಕಾರಣ ಈ ನಿನ್ನ ಸಾಹುಕಾರ ನನ್ನ ಅಣ್ಣನನ್ನು ಎಳೆದುಕೊಂಡು ಬಂದು ಕಂಬಕ್ಕೆ ಕಟ್ಟಿ ಚಿತ್ರಹಿಂಸೆ ಕೊಡುತ್ತಿದ್ದ. ಮೊದಲು ಆ ನೀಚನನ್ನು ಅರೆಸ್ಟ್ ಮಾಡು.
ಯಾರನ್ನು ಅರೆಸ್ಟ್ ಮಾಡಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಶರಣಾಗು.
ಶರಣಾಗು. ಲೇ ಸಾಹೇಬ, ಅನ್ಯಾಯ ನಿನ್ನ ಕಣ್ಣೆದುರಿ ಕಂಡರು ನಿನ್ನ ಕಣ್ಣು ಕುರುಡಾಗಿದೆ. ಏಕೆಂದರೆ ಕುರುಡು ಕಾಂಚನದ ಮಹಿಮೆ.
ಬಾಯಿ ಮುಚ್ಚು ಬದ್ಮಾಸ್. ಕಾಕಿ ತೊಟ್ಟು ಲಾಠಿ ಹಿಡಿದಿರುವ ಈ ಧರ್ಮನೆದುರಿಗೆ ಲಂಚದ ಬಗ್ಗೆ ಮಾತನಾಡಿದರೆ ಸರಿ ಇರುವುದಿಲ್ಲ. ಇವನು ಕಾನೂನು ಕಾಯುವ ಸೇವಕ.
ಧರ್ಮ, ದಿಢೀರನೆ ನಮ್ಮ ಮನೆಗೆ ನುಗ್ಗಿ ಅಣ್ಣ ತಮ್ಮಂದಿರು ಗಲಾಟೆ ಮಾಡಲು ಪ್ರಾರಂಭಿಸಿದರು. ಹೇಗೋ ತಪ್ಪಿಸಿಕೊಂಡು ನಿಮಗೆ ಫೋನ್ ಮಾಡಿದೆ.
ಗಲಾಟೆಗೆ ಕಾರಣವೇನು ಸಾವುಕಾರ್ರಿ?
ರಾಮಣ್ಣ ನನ್ನ ಹತ್ತಿರ 3 ಲಕ್ಷ ಸಾಲ ಪಡೆದಿದ್ದ, ವಾಪಸ್ ಕೇಳಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ಮಾಡಲು ಬಂದಿದ್ದಾರೆ.
ಸುಳ್ಳು ಹೇಳಬೇಡಿ ಸಾಹುಕಾರ್ರಿ. ಹಲ್ಲೆ ಮಾಡಿದವರು ನೀವು, ನೋವು ಅನುಭವಿಸಿದವರು ನಾವು. ಇಷ್ಟೇ ನಡೆಯುತ್ತಿರುವುದು ಸಾಹೇಬ್ರೆ. ಸಾಹೇಬ್ರೆ, ಸಾಹುಕಾರ್ರೆ, ನನ್ನ ತಮ್ಮನನ್ನು ಜೈಲಿಗೆ ಕಳಿಸಬೇಡಿ ಸಾಹುಕಾರ್ರೆ, ಕಳಿಸಬೇಡಿ. ನಿಮಗೆ ಕೈ ಮುಗಿಯುತ್ತೇನೆ, ನನ್ನ ತಮ್ಮನನ್ನು ಜೈಲಿಗೆ ಕಳಿಸಬೇಡಿ.
ಲೇ ರಾಮ, ಕೈ ಮುಗಿದರೆ ಕನಿಕರ ಪಡಲು ನಾನೇನು ಕರ್ಣನಲ್ಲ. ಮೊದಲು ನನ್ನ ಸಾಲ ಕಟ್ಟು.
ನಮ್ಮ ಮಾವ ನಿಮಗೆ ಮಾಡಿದ ಸಾಲವೆಷ್ಟು? 3 ಲಕ್ಷ ತಾನೆ? ಆ 3 ಲಕ್ಷವನ್ನ ನಾನು ಕಟ್ತೀನಿ. ತಗೊಳ್ಳಿ ಚೆಕ್ ಬುಕ್.
ಲೇ ಸಾಹುಕಾರ, ಇವತ್ತು ನಿನ್ನ ಸಾಲದ ಮೊತ್ತವನ್ನು ಚುಕ್ತ ಮಾಡಿದ್ದೇವೆ. ಇನ್ನು ಮುಂದೆ ನೀನು ಸುಮ್ಮನಿದ್ದರೆ ನಿನಗೂ ಸುಖ, ನನಗೂ ಸುಖ. ಅನವಶ್ಯಕವಾಗಿ ನಮ್ಮ ತಂಟೆಗೆ ಬಂದರೆ ಈ ಒಂಟಿ ಸಲದ ಕೈಯಲ್ಲಿ ನಿನಗೆ ಮರಣ.
ಮೊದಲು ನನ್ನ ಕೈಯಲ್ಲಿ ನೀನು ಉಳಿದು ನಂತರ ಸಾಹುಕಾರರ ಮೇಲೆ ನಿನ್ನ ಪೌರುಷ ತೋರಿಸು. ನಡೆಯಲೇ ಸ್ಟೇಷನ್ಗೆ.
ಸಾಹೇಬ್ರೇ, ನಿಮಗೆ ಕೈ ಮುಗಿಯುತ್ತೇನೆ, ನನ್ನ ತಮ್ಮ ನಿರಪರಾಧಿ, ಅವನನ್ನು ಬಂಧಿಸಬೇಡಿ ಸಾಹುಕಾರ್ರೆ, ಅವನನ್ನು ಬಂಧಿಸಬೇಡಿ.
ರಾಮ, ನೀನು ಏನೇ ಹೇಳುವುದಿದ್ದರೂ ಸ್ಟೇಷನ್ನಿಗೆ ಬಂದು ಹೇಳು. ನನ್ನ ಕೈಯಲ್ಲಿ ಕದಿಮರು ಸಿಕ್ಕರೆ ಮುಗಿಯಿತು, ಅವರಿಗೆ ಮರುಜನ್ಮ ಸಿಕ್ಕಂತೆ.
ಅಯ್ಯೋ ದೇವರೇ, ನಿನಗೆ ಕರುಣೆ ಎಂಬುದಿಲ್ಲವೇ? ಬಾಳಿ ಬದುಕಬೇಕಾಗಿದ್ದ ನನ್ನ ಹೆಂಡತಿಯನ್ನು ಕರೆದುಕೊಂಡೆ, ಈಗ ಅದು ಸಾಲದೆಂಬಂತೆ ನನ್ನ ತಮ್ಮನನ್ನು ಜೈಲಿಗೆ ಕಳಿಸುತ್ತಿರುವೆ ಅಲ್ಲ ದೇವ.
ರೀ, ನೀವು ಜೈಲಿಗೆ ಹೋದ್ರೆ ಮುಂದೆ ನನ್ನ ಗತಿ ಏನ್ರಿ?
ಯಮುನಾ, ವಿದ್ಯಾವಳಂತ ನೀನೇ ಭಯಪಟ್ಟರೆ ಹೇಗೆ? ಆಲೋಚಿಸಿದರೆ ಪರಿಹಾರದ ಮಾರ್ಗ ಸಿಕ್ಕೇ ಸಿಗುತ್ತದೆ. ನೀನು ಹೆದರಬೇಡ, ಅಣ್ಣನನ್ನು ಕರೆದುಕೊಂಡು ಮನೆಗೆ ಹೋಗು.
ವಿಕ್ರಮ್, ವಿಕ್ರಮ್, ನಿನ್ನನ್ನು ಬಿಡಿಸಿಕೊಳ್ಳಲಾಗದೆ ನಾನಿಂದು ಅಸಮರ್ಥನಾಗಿ ಬಿಟ್ಟೆನಪ್ಪ, ಅಸಮರ್ಥನಾಗಿ ಬಿಟ್ಟೆ. ಯಪ್ಪ ಸಾಹೇಬ್ರ, ಬ್ಯಾಡ್ರಿ, ನೀವು ಬ್ಯಾಡ್ರಿ ಅಪ್ಪ, ನಿಮಗೆ ಕೈ ಮುಗಿತೇನ್ರಿ, ಕೈ ಮುಗಿತೇನೆ, ಕೈ. ನನ್ನ ತಮ್ಮನನ್ನು ಜೈಲಿಗೆ ಕಳಿಸಬೇಡಿ ಸಾಹೇಬ್ರೇ, ಕಳಿಸಬೇಡಿ.
ಅಳಬೇಡಿ ಮಾಮ, ಅಳಬೇಡಿ. ಬನ್ನಿ ಮಾಮ, ನಾ ಹೋಗೋಣ.
ಧರ್ಮಕ್ಕೆ ತೊಡಸಿದ ಈ ಸಂಕೋಲೆ, ಇದು ಯಾರ ಪಾಲಿನ ವಿಧಿ ಲೀಲೆ, ಇದು ಯಾರ ಪಾಲಿನ ವಿಧಿ ಲೀಲೆ.
ನ್ಯಾಯ ಎಲ್ಲಿದೆಯೋ?
ಏನು ಮುಖ ನೋಡಿವೆ? ನಡೆಯಲೇ ಸ್ಟೇಷನ್ಗೆ.
ನ್ಯಾಯ ಎಲ್ಲಿದೆಯೋ?
ಬಿಸಿ ಬಿಸಿ ಕೊಟ್ಟು ನಡೆಯಲು.
ನ್ಯಾಯ ಎಲ್ಲಿದೆಯೋ? ನ್ಯಾಯ ಎಲ್ಲಿದೆಯೋ?
ಬನ್ನಿ ಮಾವ, ಬನ್ನಿ ಕೂತ್ಕೊಳ್ಳಿ.
ಒಂದೇ ಏಟಿಗೆ ಎರಡು ಹಕ್ಕಿ ಉಳಿಸಿ ಒಂದು ನನ್ನ ವೈರಿ ರಾಮನಿಗೆ ಹಿಂಸೆ ಕೊಟ್ಟು ಸಂತೋಷ ಪಟ್ಟೆ. ಎರಡು ನನ್ನ ತಮ್ಮನ ವೈರಿ ವಿಕ್ರಮನನ್ನು ಜೈಲಿಗೆ ಅಟ್ಟಿ ಸೇಡಿನ ಬಾಣವನ್ನು ಗುರಿ ಎಡೆಗೆ ನೆಟ್ಟೆ. ಕೂಡಿದ ಕುಟುಂಬವನ್ನು ಒಡೆದು ಅವರ ಸರ್ವಾಸ್ತಿಯನ್ನು ಎತ್ತಿ ಹಾಕಿ ಕಲಿಯುಗದ ಕುಬೇರನಾಗಿ ಮೆರೆಯುವುದೇ ಈ ಮಣಿ ಸಾವಕರನ ಗುರಿ.
ವಿಕ್ರಮ್, ಅಂದು ನನ್ನ ಸೊಸೆಯ ಕೊರಳಿಗೆ ತಾಳಿ ಕಟ್ಟಿ ನನ್ನಿಂದ ದೂರ ಮಾಡಿದೆ. ಅದರ ಪರಿಣಾಮ ಇಂದು ಬೇಡಿ ಹಾಕಿಸಿಕೊಂಡು ನನ್ನ ಮುಂದೆ ನಿಂತಿರುವೆ.
ಪ್ರೀತಿಸಿದವಳಿಗೆ ಬಾಳು ಕೊಟ್ಟಿದ್ದೇನೆ, ಆದರೆ ನಿನ್ನ ದ್ವೇಷ ಸಾಧಿಸಲು ಬೇಡಿ ಹಾಕಿರುವೆ.
ಹಾಕಿದ ಬೇಡಿಯನ್ನು ಕ್ಷಣದಲ್ಲಿಯೇ ಬಿಚ್ಚುವೆ. ನನ್ನ ಸೊಸೆಯನ್ನು ನನಗೆ ಬಿಟ್ಟುಕೊಡು.
ಬಿಟ್ಟು ಕೊಡಲು ಅವಳೇನು ವ್ಯಾಪಾರದ ವಸ್ತುವಲ್ಲ, ಕಟ್ಟಿಕೊಂಡವಳು. ನನ್ನ ದೇಹದಲ್ಲಿ ಉಸಿರಿರುವ ತನಕ ಅವಳಿಗೆ ನಾನು ರಕ್ಷಕನಾಗಿರುವೆ.
ಲೇ ವಿಕ್ರಮ್, ಅವಳಿಗೆ ರಕ್ಷಕನಾಗಿರುವ ನಿನಗೆ ಈ ಆ ರಕ್ಷಕನ ಲಾಠಿ ರುಚಿ ತೋರಿಸುವೆ ನೋಡು.
ಧರ್ಮ, ನನ್ನ ವೈರಿಯನ್ನು ಬಂಧಿಸಿ ಒಳ್ಳೆ ಕೆಲಸವನ್ನೇ ಮಾಡಿರುವೆ. ನಿಮ್ಮಣ್ಣನ ಹಠದಿಂದ ನಮ್ಮೂರಿನ ಜನರ ಕಾಲು ಕಡಿಯನ್ನೆಲ್ಲ ಮಾರುಕಟ್ಟೆಗೆ ಒಯ್ದು ಮಾರುತ್ತಿದ್ದಾರೆ. ಸುಮ್ಮನೆ ಜನರ ಪರ ನಿಂತು ಸಾಯಬೇಡಿ, ನಮ್ಮ ಮಾತು ಕೇಳಿ ಜೀವನ ಮಾಡಿ.
ಕೇಳುತ್ತೇವೆ ಸಾಹುಕಾರಿ, ಕಾಲಮಾನಕ್ಕೆ ತಕ್ಕಂತೆ ಬೆಲೆ ಕಟ್ಟಿಕೊಡಿ.
ಬೆಲೆ ಕಟ್ಟಿಕೊಡಿ.
ವಿಕ್ರಮ್, ಕಾಲಮಾನ ಬದಲಾದರೂ ಬೆಲೆಯಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಏಕೆಂದ್ರೆ ಇಲ್ಲಿ ಬೆಲೆ ಕಟ್ಟುವ ಖರೀದಿದಾರ ನಾವು.
ನಾನು ಕೊಟ್ಟರೆ ನೀನು ಖರೀದಿ ಮಾಡುವೆ, ನಾನೇ ಕೊಡೋದಿದ್ದರೆ ನೀನೇನು ಖರೀದಿ ಮಾಡುವೆ? ಏ ಸಾಹುಕಾರ, ರೈತರಾದ ತಮ್ಮ ಬೆಳೆಗಳನ್ನು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾರಿಕೊಂಡು ಬದುಕುತ್ತೇ
ಬದುಕುತ್ತೆ. ವಿಕ್ರಮ್, ಕಾಳು ಕಡಿ ಇದ್ದರೆ ಮುಗಿಯಿತೇನು? ಇತರೆ ಖರ್ಚಿಗೆ ಹಣ ಬೇಡವೇ? ಸುಮ್ಮನೆ ನಮ್ಮ ರೇಟ್ಗೆ ಕಾಳು ಕಡಿಯನ್ನು ಕೊಡು. ಏಕೆಂದರೆ ಇಲ್ಲಿ ಸರ್ಕಾರವು ನಮ್ಮದೇ, ಅಧಿಕಾರವು ನಮ್ಮದೇ.
ಅಧಿಕಾರ ಅಧಿಕಾರ 60 ವರ್ಷ, ಈ ನಿನ್ನ ಸರ್ಕಾರ 5 ವರ್ಷ. ಯಾವುದೇ ಸರ್ಕಾರ ಬೀಜ ಗೊಬ್ಬರಗಳ ಬೆಲೆ ಏರಿಸುವ ನಿನ್ನ ಸರ್ಕಾರ ರೈತ ಬೆಳೆದ ಬೆಳೆಗೆ ಏಕೆ ಬೆಲೆ ಏರಿಸುವುದಿಲ್ಲ? ಡೀಸೆಲ್ ಬೆಲೆ ಏರಿಸುವ ನಿನ್ನ ಸರ್ಕಾರ ಟ್ರ್ಯಾಕ್ಟರ್ ಬಳಸಿ ಕೃಷಿ ಮಾಡಿ ರೈತ ಬೆಳೆದ ಬೆಳೆಗೆ ಏಕೆ ಬೆಲೆ ಏರಿಸುವುದಿಲ್ಲ? ಲೇ ಸಾಹುಕಾರ, ರೈತ ಮಗನಿಗೆ ಅನ್ಯಾಯ ಮಾಡಿದವನಿಗೆ ಯಾವತ್ತೂ ಕರ್ಮ ತಪ್ಪಿದ್ದಲ್ಲ. ನಮ್ಮಿಂದಲೇ ಸರ್ಕಾರ. ಈ ರೈತ ನಗದಿದ್ದರೆ ಈ ನಿನ್ನ ಸರ್ಕಾರ ಉಳಿಯುವುದಿಲ್ಲ,
ಉಳಿಯುವುದಿಲ್ಲ. ವಿಕ್ರಮ್, ನಿನ್ನೊಬ್ಬನಿಂದ ಈ ದೇಶ ಬದಲಾಗುವುದಿಲ್ಲ. ಏಕೆ ಹಣ ಚೆಲ್ಲಿ ಅಧಿಕಾರ ಪಡೆದು ಸರ್ಕಾರ ನಡೆಸುವ ಮಾರ್ಗ ನಮಗೆ ಗೊತ್ತು. ಏಕೆಂದರೆ ಹೆಣ್ಣ ಕಂಡ ರಾಜ ಓಟು ಮಾರುವ ಮಂದಿಗೆ ಏನು ಕಮ್ಮಿ ಇಲ್ಲ ಈ ನಾಡಿನಲ್ಲಿ. ಕೊನೆಯದಾಗಿ ಹೇಳುತ್ತೇನೆ, ನಿನ್ನ ಹೊಲವನ್ನು ನಮಗೆ ಬರೆದು ಕೊಟ್ಟು ಬಿಡು. ನಿನಗೆ ಕೇಳಿದಷ್ಟು ಹಣ ಕೊಡುತ್ತೇನೆ.
ಏ ಹಣ, ನಿನ್ನ ಹಣ ನನ್ನ ಕಾಲ ಧೂಳಿಗೆ ಸಮಾನ. ಏ ಸಾಹುಕಾರ, ಹಣದಾಸೆಗೆ ಮಾರು ಹೋಗುವ ಅವಿವೇಕೆಲ್ಲ ಈ ವಿಕ್ರಮ. ತನ್ನೊಡಲಿಗೆ ನೇಗಿಲಿಟ್ಟು ಚೀಳುವ ಮಂದಿಗೆ ಅನ್ನ ನೀಡುವ ಕರುಣಾಮಯಿ ಭೂತಾಯಿ, ಅಂತವಳಿಗೆ ಬೆಲೆ ಕಟ್ಟಲು ಬಂದವನೇ ದುರಂಕಾರಿ. ನನ್ನ ಕೈ ಬಂದರದಿರದಿದ್ದರೆ ನಿಮ್ಮಿಬ್ಬರು ಎದೆ ಸೀಳಿ ಹೊರಬರುವ ರಕ್ತವನ್ನು ಈ ಭೂಮಾತೆ ಮಡಿಲು ತೋರಿಸುತ್ತಿದ್ದೆ. ಎತ್ತತ್ತ ಕಣ್ಣೆದುರಿಗೆ ನಿಲ್ಲಬೇಡ, ಕಣ್ಮರೆಯಾಗಲೇ ದ್ರೋಹಿ.
ನನಗೆ ದ್ರೋಹಿ ಅನ್ನುತ್ತಿರುವೆನಲ್ಲ ಮಗನೇ. ಧರ್ಮ, ಈ ಮಗನಿಗೆ ಸೊಕ್ಕು ಹೆಚ್ಚಾಗಿದೆ. ಒಳಗಡೆ ಹೋಗಿ ಬೂಟಿಗಾಲಿಂದ ಒತ್ತು ಬುದ್ಧಿ ಕಲಿಸು.
ಇವನ ಚಿಂತೆ ಬಿಡು ರಾಜೇಂದ್ರ, ಮುಂದೆಂದೂ ನಿನ್ನ ವಿರುದ್ಧ ಮಾತನಾಡಿರಬಾರದು, ಆ ರೀತಿ ಮಾಡುತ್ತೇನೆ. ಎನ್ನಲೇ ವಿಕ್ರಮ್, ನನ್ನ ಗೆಳೆಯನಿಗೆ ಎದೆಯುಬ್ಬಿಸಿ ಮಾತನಾಡುವಿಯ? ತಿನ್ನು ಮಗನ ಈ ಲಾಠಿ ಏಟನ್ನು.
ಲೇ, ಕೈ ಕಟ್ಟಿ ನಿಮ್ಮ ಪೌರುಷ ತೋರಿಸುವುದಲ್ಲ. ಒಂದು ಸಲ ಕೈ ಬಿಚ್ಚಿ ನೀಡ್ರಿ. ನಿಮ್ಮಿಬ್ಬರನ್ನು ನನ್ನ ಕಾಲಡಿಗೆ ಹಾಕಿ ನಿಮ್ಮ ಎದೆಯನ್ನು ಬಗೆದು ನಿಮ್ಮ ಮಾಂಸಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ನನ್ನ ಅಣ್ಣನ ಪಾದಕ್ಕೆ ಅರ್ಪಿಸದಿದ್ದರೆ ನಾನು ನಮ್ಮ ಅಪ್ಪನ ಮಗನೇ ಅಲ್ಲ. ಒಂದು ಸಲ ಕೈ ಬಿಚ್ಚಿ ನೋಡ್ರಿ. ಮುಚ್ಚಲ ಬಾಯಿ.
ನೀನೇನು ಬಾಹುಬಲಿ ಅಲ್ಲ ಧರ್ಮ. ಇಷ್ಟು ಸೊಕ್ಕಿಲೆ ಮಾತನಾಡುವ ಇವನ ಮನೆತನವನ್ನು ಬೀದಿಗೆ ತರಲೇಬೇಕು.
ನನ್ನಾಸೆಯೂ ಇದೇ ರಾಜೇಂದ್ರ. ಮೊದಲು ಇವನಿಗೆ ಯಮನ ಹಾದಿ ತೋರಿಸೋಣ. ಪೀಸಿ ಎಳೆದ ಒಳಗೆ ಹಾಕಿ ಮಗನನ್ನು. ಈ ಹೂದೋಟದಲ್ಲಿ ಯಾರಿಗಾಗಿ ಕಾಯುತ್ತಿರುವಿರಿ ಯಮುನಾದೇವಿಯವರೇ?
ನಿಮಗೋಸ್ಕರನೇ ಮಾಮ ಕಾಯ್ತಾ ಇದ್ದೆ.
ನನಗಾಗಿ? ಯಮುನಾ, ತಮಾಷೆ ಮಾತು ಬಿಟ್ಟು ನಿಜ ವಿಷಯ ಹೇಳು.
ಸತ್ಯವಾಗ್ಲೂ ಹೇಳ್ತಿದ್ದೀನಿ ಮಾಮ, ನೀವೇನಾದ್ರೂ ವಿಕ್ರಮ್ನನ್ನ ಜೈಲಿನಿಂದ ಬಿಡುಗಡೆ ಮಾಡದ್ದೇ ಆದ್ರೆ ನೀವು ಏನ್ ಹೇಳ್ತಿರೋ ಹಾಗೆ ನಾನು ಕೇಳ್ತೀನಿ.
ಆಡಿದ ಮಾತಿಗೆ ತಪ್ಪಬಾರದು. ನಾನು ಕರೆದಾಗ ಬರುತ್ತೇನೆಂದು ಮಾತು ಕೊಡು.
ಆಯ್ತು ಮಾವ, ಮಾತು ಕೊಡ್ತಾ ಇದ್ದೀನಿ, ನೀವು ಕರೆದಾಗ ಖಂಡಿತವಾಗ್ಲೂ ನಾನು ಬರ್ತೀನಿ ಅಂತ.
ಹಾಗಿದ್ದರೆ ಮತ್ತೇಕೆ ತಡ? ವಿರಹದಲ್ಲಿ ಬಂದಿರುವ ಈ ಹಕ್ಕಿಗೆ ಬಾನಂಗಳದ ಹಕ್ಕಿಯಾಗಿ ರೆಕ್ಕೆ ಬಿಚ್ಚಿ ಕುಣಿದು ನನ್ನ ಮನ ತಣಿಸು.
ನಿನ್ನ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಜುಮ್ ಜುಮ್ ಮೆಣಸಿ ಮಿಡಿಯಿತು ಮನಸ್ಸು ಬಂದಿದೆ ಆಪತ್ತು. ನಿನ್ನ ನಂಟು ಕೇಳಿ ನನ್ನ ಮನಸ್ಸು ಸೋಲುತ್ತಿದೆ.
ನಿನ್ನ ನಂಟಿನ ಕೇಳಿ ನನ್ನ ಮನಸ್ಸು ಮಿಡಿಯುತ್ತಿದೆ.
ಪ್ರೀತಿಸುವ ನನಗೆ.
ನೀ ಮುಟ್ಟಿದರೆ ಸಾಕು, ಮಾತಾಡಿದರೆ ಸಾಕು, ಜುಮ್ ಜುಮ್ ಎನಿಸಿ ಮಿಡಿಯುವುದು ಮನಸ್ಸು ಬಂದಿತು ಆಪತ್ತು.
ಸರಿ ಮಾವ, ನೀವು ಹೇಳ್ದ ಹಾಗೆ ಕೇಳಿದ್ದೀನಿ. ಈಗ್ಲಾದ್ರೂ ವಿಕ್ರಮ್ನನ್ನ ಬಿಡುಗಡೆ ಮಾಡ್ತೀರಿ ತಾನೆ?
ಖಂಡಿತ ಬಿಡುಗಡೆಗೊಳಿಸುವೆ, ನಾಳೆನೇ ಬಿಡುಗಡೆಗೊಳಿಸುವೆ.
ಅಯ್ಯೋ ಮಾವ, ನಾಳೆ ಇಂದ್ರ ಮನೆ ಹಾಳಂತೆ, ಇವತ್ತೇ ಬಿಡುಗಡೆ ಮಾಡ್ಬಿಡಿ ಅಲ್ಲ.
ಹಾ, ಇವತ್ತೇ ಅಲ್ಲ ಯಮುನಾ, ಈಗಲೇ ಬಿಡುಗಡೆಗೊಳಿಸುವೆ. ಬರುತ್ತೇನೆ.
ನನ್ನ ಬಂಗಾರ, ಹೋಗ್ಬನ್ನಿ ಮಾವ. ಅಂತೂ ಇಂತೂ ನಾ ತೋಡಿದ ಹಳ್ಳಕ್ಕೆ ಈ ಕುರಿ ಬಿತ್ತು. ಆಯ್ತು, ಇನ್ನು ಮುಂದೆ ಈ ಧರ್ಮನಿಗೆ ನನ್ನ ಗಂಡನೆಂದಲೇ ತಕ್ಕ ಪಾಠ ಕಲಿಸದೆ ಹೋದ್ರೆ ನನ್ನ ಹೆಸರು ಯಮುನಾಳನ ಅಲ್ಲ.
ಸುಧಾ, ನಮ್ಮ ಮನೆಯಿಂದ ಗೌರವದಿಂದ ಬಾಳಿದ ಮನೆತನವನ್ನು ಇಂದು ಇವನು ಬೀದಿಗೆ ತಂದ. ಇಲ್ಲಿವರೆಗೆ ಸುಧಾ, ನಮ್ಮ ಮನೆತನದ ಇಲ್ಲಿವರೆಗೆ ಯಾರು ಜೈಲಿನ ಮುಖವನ್ನು ನೋಡಿರಲಿಲ್ಲ.
ನಿಮ್ಮಣ್ಣ ವಿಕ್ರಮ್ ನೋಡಿದ್ದಾನಲ್ಲ.
ಗೌರವದಿಂದ ಬಾಳಿದ ಮನೆತನದ ಮರ್ಯಾದೆಯನ್ನು ಇಂದು ಇವನು ಬೀದಿಗೆ ತಂದ.
ನೋಡ್ರಿ, ಅವನು ಜೈಲ್ ಸೇರಿದ್ದೇ ಒಳ್ಳೇದೇ ಆಯ್ತು. ಇದೇ ಸಮಯದಲ್ಲಿ ನಿಮ್ಮಣ್ಣನಿಂದ ಆಸ್ತಿಯನ್ನು ಬರ್ಸ್ಕೊಂಡು ಬಿಡೋಣ.
ಬೇಡ ಸುಧಾ, ಈ ಸಮಯದಲ್ಲಿ ಪಾಲು ಕೇಳಿದರೆ ರಾಮಣ್ಣ ನೊಂದುಕೊಳ್ಳುತ್ತಾನೆ.
ರೀ, ನೊಂದ್ಕೊಳ್ತಾನೆ ಅಂತ ಸುಮ್ಮನೆ ಇದ್ರೆ ಆಸ್ತಿ ಎಲ್ಲ ಮಾಡಿದ ಸಾಲಕ್ಕೆ ಹರಾಜಾಗಿ ಹೋಗುತ್ತೆ. ನೋಡಿ, ನಮಗ್ ಪಾಲಿಗೆ ಬರ್ಬೇಕಾದ ಆಸ್ತಿಯನ್ನ ನಾವು ಬರ್ಸ್ಕೊಂಡ್ ಬಿಡೋಣ.
ಹೌದು, ಬಿಟ್ಟರೆ ಆಸ್ತಿ ಸಿಗುವುದಿಲ್ಲ. ಆದಷ್ಟು ಬೇಗ ರಾಮಣ್ಣನ ಹತ್ತಿರ ಆಸ್ತಿಗಾಗಿ ವಿಚಾರ ಮಾಡುತ್ತೇನೆ.
ಇದು ಬುದ್ಧಿವಂತರ ಲಕ್ಷಣ. ನೋಡ್ರಿ, ಯಾರಿಗೇನಾದ್ರೂ ಏನು, ನಾವಿಬ್ರು ಚೆನ್ನಾಗಿರ್ಬೇಕು, ನಾವು ಹಣ ಗಳಿಸ್ಬೇಕು.
ನಿನ್ನ ಮಾತು ನಿಜ ಸುಧಾ, ನಿನ್ನ ಮಾತು ನಿಜ ಸುಧಾ. ನಮ್ಮ ಸಂಸಾರ ಸುಖವಾಗಿರಲು ಬೇಕಾಗಿರುವ ಹಣ ಆಸ್ತಿಯನ್ನು ನಾವು ಗಳಿಸೋಣ.
ನೋಡ್ರಿ, ನಾನು ಹೇಳಿದಂತೆ ನೀವು ಕೇಳಿದ್ರೆ ನಾವು ಅಗರ್ಭ ಶ್ರೀಮಂತರಾಗಿ ಬದುಕಬಹುದು.
ನಿನ್ನ ಮಾತನ್ನು ಸದಾ ಪಾಲಿಸುತ್ತೇನೆ ಸುಧಾ.
ಯಾವ ಜನ್ಮದ ಪುಣ್ಯನೋ ನಿನ್ನಂತ ಹೆಂಡತಿ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ.
ಇಲ್ಲ ರೀ, ಹೆಂಡತಿ ಮಾತಿಗೆ ಮನ್ನಣೆ ಕೊಡು ನಿಮ್ಮಂತ ಗಂಡ ಸಿಕ್ಕಿದ್ದು ನನ್ನ ಪುಣ್ಯವೇ ಸರಿ.
ಸುಧಾ, ನನ್ನವಳು ಮಾತನಾಡಿದರೆ ಮುತ್ತು, ಗೊತ್ತೇ ಆಗುವುದಿಲ್ಲ ಜಾರಿದ ಹೊತ್ತು. ಸುಧಾ, ನೀನು ನನ್ನೊಂದಿಗೆ ಸದಾ ಸೃಷ್ಟಿ ಸೇರಿಸಿ ನಾವಿಂದು ಒಂದು ಹಾಡೋಣ ಪದ.
ನಿಮ್ಮಿಷ್ಟದಂತೆ ಆಗ್ಲಿ.
ಸಂಜೆಯ ಹಿತವಾದ ತಂಗಾಳಿಗೆ, ನಲ್ಲೆಯ ಮೃದುವಾದ ಬಿಗಿಯಪ್ಪುಗೆ. ಸಂಜೆಯ ಹಿತವಾದ ತಂಗಾಳಿಗೆ, ನಲ್ಲೆಯ ಮೃದುವಾದ ಬಿಗಿಯಪ್ಪುಗೆ. ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ ರೋಮಾಂಚನ. ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ.
ಸಂಜೆಗೆ ಹಿತವಾದ ತಂಗಾಳಿಗೆ, ನಲ್ಲದ ಮೃದುವಾದ ಬಿಗುವ ಸಂಜೆಗೆ ಹಿತವಾದ ತಂಗಾಳಿಗೆ, ನಲ್ಲದ ಮೃದುವಾದ ಬಿಗುವ ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ ರೋಮಾಂಚನ.